ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ.
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀಕೃಷ್ಣ ಪರಬ್ರಹ್ಮಣೇ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಭಗವದ್ಗೀತೆಯ 4ನೇ ಅಧ್ಯಾಯವಾಗಿರುವ ಜ್ಞಾನಯೋಗದ 24ನೇ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ಬ್ರಹ್ಮಾರ್ಪಣಂ ಬ್ರಹ್ಮ ಹವಿಃ ಬ್ರಹ್ಮಾಗ್ನೌ ಬ್ರಹ್ಮಣಾಹುತಂ ಬ್ರಹ್ಮೈವ ತೇನ ಗಂತವ್ಯಂ ಬ್ರಹ್ಮಕರ್ಮ ಸಮಾಧಿನಾ. ಅರ್ಪಣ ಬ್ರಹ್ಮ, ಹವಿಸ್ಸು ಬ್ರಹ್ಮ, ಬ್ರಹ್ಮಾಗ್ನಿಯಲ್ಲಿ ಬ್ರಹ್ಮದಿಂದ ಹೋಮವು ಮಾಡಲ್ಪಟ್ಟಿದೆ. ಬ್ರಹ್ಮಕರ್ಮ ಸಮಾಧಿಯಿಂದ ಆತನು ಪಡೆಯಬೇಕಾದದ್ದು ಕೂಡ ಬ್ರಹ್ಮವೇ ಎಂಬ ಮಾತನ್ನ ಇಲ್ಲಿ ಕೃಷ್ಣ ತಿಳಿಸುವ ಮೂಲಕ ಬ್ರಹ್ಮ ಅಂತಂದ್ರೆ ಎಲ್ಲವಕ್ಕೂ ಎತ್ತರದ ಸ್ಥಾನದಲ್ಲಿರುವಂಥ ಅರ್ಪಣಾ ಮನೋಭಾವದ ಒಂದು ಸೂಚ್ಯವನ್ನ ಈ ಶ್ಲೋಕದ ಮೂಲಕ ತಿಳಿಸ್ತಾ ಇದ್ದಾನೆ. ಶ್ರೀಕೃಷ್ಣ ಇಲ್ಲಿ ಹಿಂದಿನಿಂದಲೂ ಬಂದಂತಹ ಒಂದು ಯಜ್ಞದ ಭಾವನೆಯನ್ನ ತೆಗೆದುಕೊಂಡು ಅದಕ್ಕೆ ಒಂದು ಹೊಸ ಅರ್ಥವನ್ನ ಕೊಡ್ತಾ ಇದ್ದಾನೆ. ಇದೇ ನಮ್ಮಲ್ಲಿ ಒಂದು ಸುಧಾರಣೆಯ ರೀತಿ. ಹಳೆಯದನ್ನ ಕಿತ್ತು ಹಾಕಿ ಒಂದು ಹೊಸದನ್ನ ತರೋದಿಲ್ಲ. ಯಾವುದಾದ್ರೂ ಒಂದು ಚಿಹ್ನೆಯೋ ನಿಮಿತ್ತವೋ ಅವಶ್ಯಕ. ಯಾವುದು ಒಂದು ಜನಾಂಗದಲ್ಲಿ ಬಹಳ ಕಾಲದಿಂದ ಬಂದಿದೆಯೋ ಅಥವಾ ಯಾವುದು ಎಲ್ಲರಿಗೂ ಪರಿಚಿತವಾಗಿದೆಯೋ ಆ ಒಂದು ಚಿಹ್ನೆಯನ್ನೇ ತೆಗೆದುಕೊಂಡು ಒಂದು ಅದ್ಭುತವಾದ ಹೊಸ ಅರ್ಥವನ್ನ ಇಲ್ಲಿ ಶ್ರೀಕೃಷ್ಣ ಕೊಡ್ತಾ ಇದ್ದಾನೆ. ಆ ಒಂದು ಪರಿಚಯಾತ್ಮಕವಾದಂಥ ಒಂದು ಅದ್ಭುತವಾದಂತಹ ವಸ್ತುವೇ ಯಜ್ಞ. ಎಲ್ಲರಿಗೂ ಯಜ್ಞ ಅಂತಂದ್ರೆ ಏನು ಎಂಬುದರ ಅರಿವು ಇದೆ. ಆದರೆ ಆ ಯಜ್ಞದ ನಿಜವಾದ ಅರ್ಥ ಮಾತ್ರ ಎಲ್ರಿಗೂ ಸರಿಯಾಗಿ ತಿಳಿಲಿಕ್ಕಿಲ್ಲ.
ಹಾಗಾಗಿ ಅದನ್ನು ಕೃಷ್ಣ ಒಂದು ಹೊಸ ವ್ಯಾಖ್ಯಾನವನ್ನ ಈ ಯಜ್ಞಕ್ಕೆ ಕೊಡ್ತಾ ಇದ್ದಾನೆ. ಯಜ್ಞಕ್ಕಾಗಿ ಮಾಡುವುದೆಲ್ಲ ಪವಿತ್ರವೇ ಆಗುವಂಥದ್ದು. ಯಜ್ಞವನ್ನು ಮಾಡಿ ಆದ ಮೇಲೆ ಏನು ಸಿಕ್ಕುವುದೋ ಅದೇ ಮುಖ್ಯವಲ್ಲ, ಆದರೆ ಆ ಫಲ ಸಿಕ್ಕುವುದಕ್ಕೆ ಏನೇನು ಮಾಡಿದೆಯೋ ಅದೆಲ್ಲವೂ ಕೂಡ ಫಲಕ್ಕೆ ಸಮನಾಗಿರುತ್ತೆ. ಒಂದು ದಾರಿಯನ್ನ ನಡೆದು ಅನಂತರ ಗುರಿಯನ್ನ ಸೇರುತ್ತೇವೆ. ಇಲ್ಲಿ ಸೇರುವ ಗುರಿ ಎಷ್ಟು ಮುಖ್ಯವೋ ನಡೆಯುವ ದಾರಿಯೂ ಕೂಡ ಅಷ್ಟೇ ಮುಖ್ಯ. ಶ್ರೀರಾಮಕೃಷ್ಣ ಪರಮಹಂಸರು ಒಂದು ಉದಾಹರಣೆಯನ್ನ ಕೊಡ್ತಾರೆ. ಆ ಉದಾಹರಣೆಯನ್ನ ನಾವು ಗೀತಭಾವಧಾರೆ ಎಂಬ ಪುಸ್ತಕದಲ್ಲಿ ಸ್ವಾಮಿ ಸೋಮನಾಥಾನಂದರವರು ಆ ಒಂದು ಉದಾಹರಣೆಯನ್ನ ತಿಳಿಸಿದ್ದಾರೆ. ಮಹಡಿ ಮೇಲಕ್ಕೆ ಹತ್ತಿ ಹೋಗುವಾಗೆಲ್ಲ ಈ ಮೆಟ್ಟಿಲಲ್ಲ ಈ ಮೆಟ್ಟಿಲಲ್ಲ ಅಂಥೇಳಿ ಒಂದು ಮೆಟ್ಟಿಲಿನಿಂದ ಮತ್ತೊಂದು ಮೆಟ್ಟಿಲಿಗೆ, ಮತ್ತೊಂದು ಮೆಟ್ಟಿಲಿಂದ ಮಗದೊಂದು ಮೆಟ್ಟಿಲಿಗೆ ನಾವು ಮೇಲೆ ಮೇಲಕ್ಕೆ ಏರ್ತಾ ಹೋಗ್ತೇವೆ. ಅಲ್ಲಿಗೆ ಹೋಗಿ ಆದ ಮೇಲೆ ಅದು ಯಾವ ವಸ್ತುವಿನಿಂದ ಆಗಿದೆಯೋ ಅದೇ ವಸ್ತುವಿನಿಂದ ಎಲ್ಲವೂ ಆಗಿದೆ ಅನ್ನುವಂಥದ್ದು ಗೊತ್ತಾಗತ್ತೆ. ಅಂತಂದ್ರೆ ಹೇಗೆ ಒಂದು ಮಹಡಿಯನ್ನ ಮೇಲೆ ಹತ್ತುವಾಗ ಸಿಮೆಂಟು, ಇಟ್ಟಿಗೆ, ಮರಳು, ನೀರು ಹೀಗೆ ಹಲವಾರು ವಸ್ತುಗಳಿಂದ ಏನು ಗೋಡೆಗಳಾಗಿದೆಯೋ, ಮೆಟ್ಟಿಲುಗಳಾಗಿದೆಯೋ, ಉಪ್ಪರಿಗೆ ಆಗಿದೆಯೋ, ನೆಲದ ಅಂಗಳ ಆಗಿದೆಯೋ, ಇವೆಲ್ಲವೂ ಕೂಡ ಒಂದೇ ರೀತಿಯಾದಂಥ ವಸ್ತುವಿನಿಂದ ಆಗಿದೆ. ಕೇವಲ ಫಲಾಪೇಕ್ಷೆಯ ದೃಷ್ಟಿಯಿಂದ ನೋಡಿದಾಗ ಮಾತ್ರ ಉಳಿದವೆಲ್ಲ ಫಲಕ್ಕೆ ಗೌಣ ಅಂಥೇಳಿ ಮಾಡ್ತೇವೆ. ಆದರೆ ಆ ಮಹಡಿ ಮೇಲಕ್ಕೆ ಹೋಗಬೇಕು ಅಂತಂದಾಗ ಎಲ್ಲ ಸಿಮೆಂಟ್, ಇಟ್ಟಿಗೆ, ಮರಳು, ನೀರು ಅಷ್ಟೇ ಪ್ರಾಮುಖ್ಯತೆಯನ್ನ ಹೊಂದಿರುತ್ತೆ. ಇವುಗಳೆಲ್ಲ ಯಾವುದರಿಂದ ಆಗಿದೆ, ಇವುಗಳೆಲ್ಲದರದ ಸತ್ಯ ಏನು ಎಂಬಂತಹ ಒಂದು ದೃಷ್ಟಿಯಿಂದ ನೋಡಿದ್ರೆ ಮಾತ್ರ ಎಲ್ಲವಕ್ಕೂ ಒಂದು ಪ್ರಮುಖವಾದಂಥ ಸ್ಥಾನ ದೊರೆಯುತ್ತೆ. ಅದನ್ನೇ ಅರ್ಪಣ ಬ್ರಹ್ಮ ಅಂತೇಳಿ ಹೇಳುವಂಥದ್ದು. ಯಜ್ಞಕ್ಕೆ ಹಲವು ಸಾಮಗ್ರಿಗಳನ್ನು ಉಪಯೋಗಿಸ್ತೇವೆ, ಅವೆಲ್ಲವನ್ನ ನಾವು ಅರ್ಪಣೆ ಮಾಡಬೇಕು. ಅದನ್ನೇ ಬ್ರಹ್ಮಾರ್ಪಣಂ ಅಂತ ಹೇಳಿ, ಅದೆಲ್ಲ ಬ್ರಹ್ಮಮಯ ಅಂತ. ಇನ್ನು ಮುಂದೆ ಹವಿರ್ಬ್ರಹ್ಮಾಗ್ನೌ ಅಂತ ಹೇಳಿ, ಅಂದ್ರೆ ಹವಿಸ್ಸು ಬ್ರಹ್ಮ. ಯಜ್ಞಕ್ಕೆ ನಾವು ಏನು ನೈವೇದ್ಯದಂತೆ ತುಪ್ಪವನ್ನ ಉಪಯೋಗಿಸ್ತೇವೆಯೋ ಅದೂ ಕೂಡ ಬ್ರಹ್ಮವಸ್ತು. ಯಾವ ಅಗ್ನಿಗೆ ಈ ಹವಿಸ್ಸನ್ನ ನಾವು ಹಾಕ್ತೇವೋ ಅದೂ ಕೂಡ ಬ್ರಹ್ಮವೇ. ಈ ಎಲ್ಲ ಕಾರ್ಯಗಳನ್ನ ಮಾಡಿಸ್ತಿರುವಂಥವನು ಕೂಡ ಬ್ರಹ್ಮನೇ, ಮಾಡುವ ಕೆಲಸವೂ ಕೂಡ ಬ್ರಹ್ಮವೇ, ಕೊನೆಗೆ ಫಲರೂಪವಾಗಿ ಸಿಕ್ಕುವುದು ಕೂಡ ಅದೇ ಬ್ರಹ್ಮ. ಅನೇಕ ವೇಳೆ ನಮಗೆ ಕೊನೆ ಅನ್ನುವಂಥದ್ದು ಗುರಿ ಅಂಥೇಳಿ ಅನ್ಕೊಂಡ್ಬಿಡ್ತೀವಿ. ಗುರಿ ಸಾಧುವಾಗಿದ್ರೆ ಸಾಕು, ಅದನ್ನು ಹೇಗೆ ಬೇಕಾದರೂ ಸಾಧಿಸಬಹುದು ಅಂತೇಳಿ ಅನ್ಕೊಂಡ್ಬಿಡ್ತೀವಿ. ಆದರೆ ಇಲ್ಲಿ ಸಾಧನೆ ಬೇರೆಯಲ್ಲ, ಸಿದ್ಧಿ ಬೇರೆಯಲ್ಲ. ಅಂದರೆ ನಾವು ಯಾವುದಾದ್ರೂ ಒಂದು ಗುರಿಯನ್ನು ಸಾಧನೆ ಮಾಡಿಕೊಂಡು ನಡೀತಾ ಹೋದಾಗ ಬರೀ ಗುರಿಯಷ್ಟೇ ಮುಖ್ಯವಲ್ಲ ಆಗೋದಿಲ್ಲ, ನಾವು ಆ ಗುರಿಯನ್ನು ತಲುಪುವುದಕ್ಕೆ ಸಾಗುವಂಥ ಮಾರ್ಗ ಏನಿದೆ ಆ ಮಾರ್ಗವೂ ಕೂಡ ಅಷ್ಟೇ ಮುಖ್ಯ ಅನ್ನುವಂಥದ್ದನ್ನು ಇಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ.
ಸಾಧನೆ ಪರಿಶುದ್ಧವಾಗಿದ್ರೆ ಅದರಿಂದ ಪಡೆಯುವಂಥ ಸಿದ್ಧಿಯೂ ಕೂಡ ಪರಿಶುದ್ಧವಾಗಿರುತ್ತೆ. ಒಂದನ್ನ ಬಿಟ್ಟು ಮತ್ತೊಂದಿರೋದಿಲ್ಲ. ಒಂದರಲ್ಲಿ ಏನಿದೆಯೋ ಮತ್ತೊಂದರಲ್ಲಿಯೂ ಕೂಡ ಅದೇ ಇರುತ್ತೆ. ಅಂದರೆ ನಮ್ಮ ಮಾರ್ಗ ಶುದ್ಧ ಇದ್ದಾಗ ಮಾತ್ರ ಗುರಿಯನ್ನು ನಾವು ಶುದ್ಧವಾಗಿ ತಲುಪ್ತೇವೆ, ಸಿದ್ಧಿಯನ್ನು ಪಡಿತೇವೆ. ಮಾರ್ಗವಿಲ್ಲದೆ ಸಿದ್ಧಿ ಇಲ್ಲ. ಸಿದ್ಧಿ ಪಡಿಲಿಕ್ಕೆ ಮನಸ್ಸಿಲ್ಲ ಅಂತಂದ್ರೆ ನಾವು ಆ ದಾರಿನಲ್ಲಿ ಸಾಗೋದಿಲ್ಲ. ಹಾಗಾಗಿ ಒಂದನ್ನ ಬಿಟ್ಟು ಮತ್ತೊಂದಿಲ್ಲ ಅಂಥೇಳಿ ಮನುಷ್ಯ ತನ್ನ ಪಾಲಿಗೆ ಯಾವ ಕೆಲಸ ಬರಲಿ ಅದನ್ನ ಸಮಷ್ಟಿ ಎಂಬ ಪರಮಾತ್ಮನಿಗೆ ಮಾಡುತ್ತಿರುವ ಯಜ್ಞ ಅಂಥೇಳಿ ಭಾವಿಸ್ಬೇಕು ಅಂತ. ನಮ್ಮ ದೇಹದಲ್ಲಿ ಹಲವು ಭಾಗಗಳು ಒಟ್ಟು ದೇಹಕ್ಕಾಗಿ ದುಡಿತಾ ಇವೆ. ಅವು ತಮಗಾಗಿ ಕೆಲಸ ಮಾಡ್ತಾ ಇಲ್ಲ, ಬದಲಿಗೆ ಒಟ್ಟು ದೇಹದ ರಕ್ಷಣೆಗೆ ಕೆಲಸ ಮಾಡ್ತಾ ಇವೆ. ಮೂಳೆಯ ಒಳಗೆ ರಕ್ತದ ಕಣಗಳು ಉತ್ಪತ್ತಿಯಾಗ್ತವೆ. ಅದು ಮತ್ತಿನ್ನೆಲ್ಲಿಯೋ ಹರಿದುಕೊಂಡು ಹೋಗುತ್ತೆ. ಹುಟ್ಟುವುದು ಎಲ್ಲೋ, ಹರಿಯುವುದು ಮತ್ತಿನ್ನೆಲ್ಲೋ. ಹಗಲು ರಾತ್ರಿ ಈ ಹೃದಯವು ಆ ಎಲ್ಲ ಹರಿಯುವಿಕೆಗೆ ಸದಾಕಾಲ ಶ್ರಮಿಸ್ತಲೇ ಇರುತ್ತೆ. ಆದರೆ ಹೃದಯ ತನಗಾಗಿ ಆ ಕಾರ್ಯವನ್ನ ಮಾಡೋದಿಲ್ಲ, ಬದಲಿಗೆ ದೇಹದ ಪೋಷಣೆಗಾಗಿ ಕೆಲಸ ಮಾಡುತ್ತೆ. ಅದರಂತೆಯೇ ಈ ಶ್ವಾಸಕೋಶ ಕೂಡ ತನಗಾಗಿ ಉಸಿರಾಡದೆ ಈ ದೇಹದ ಪ್ರಕ್ರಿಯೆಗಾಗಿ, ದೇಹದ ಜೀವಕ್ಕಾಗಿ ಉಸಿರಾಡುತ್ತೆ. ದೇಹದಲ್ಲಿ ಹಲವು ಕಡೆ ಇರುವಂಥ ಗ್ರಂಥಿಗಳು, ಹಾರ್ಮೋನ್ಸ್ಗಳನ್ನು ಬಿಡುವಂತಹ ಗ್ರಂಥಿಗಳೇನಿದೆ, ಇವೆಲ್ಲವೂ ಕೂಡ ತಯಾರು ಮಾಡುವಂಥ ದ್ರವಗಳು ಈ ದೇಹದಕ್ಕೆ ಪೋಷಣೆಯನ್ನು ಕೊಡ್ತವೆ. ಈ ಎಲ್ಲ ಕಾರ್ಯಗಳು, ಹೃದಯವಿರಬಹುದು, ಶ್ವಾಸಕೋಶಗಳಿರಬಹುದು, ಗ್ರಂಥಿಗಳು ಸ್ರವಿಸುವಂಥ ದ್ರವಗಳಿರಬಹುದು, ಇವೆಲ್ಲವೂ ಕೂಡ ನಿಯಮಾತೀತವಾಗಿ ನಿಯಮಕ್ಕೆ ಸರಿಯಾಗಿ ಪಾಲಿತವಾಗ್ತಾ ಇದ್ದಾಗ ಮಾತ್ರ ನಮ್ಮ ದೇಹ ಆರೋಗ್ಯವಾಗಿರುತ್ತೆ. ಬೇರೆ ಬೇರೆ ಅಂಗಗಳು ತಾವು ಮಾಡುವ ಕೆಲಸವನ್ನ ಸರಿಯಾಗಿ ಮಾಡದೇ ಇದ್ದಾಗಲೇ ನಮಗೆ ಅನಾರೋಗ್ಯ ಉಂಟಾಗುವಂಥದ್ದು. ಅದರಂತೆಯೇ ಈ ವಿರಾಟ್ ಪುರುಷ, ಇಲ್ಲಿ ಪ್ರತಿಯೊಂದು ಕೂಡ ಅವನ ದೇಹದಲ್ಲಿರುವಂಥ ಸಣ್ಣ ಸಣ್ಣ ವಸ್ತುಗಳು ಪ್ರತಿಯೊಂದು ತಮ್ಮ ಪಾಲಿನದನ್ನ ವಿರಾಟ್ ಪುರುಷನಿಗೆ ಯಜ್ಞ ರೂಪದಿಂದ ಕೊಡ್ತಾ ಇದ್ರೆ ಅವನು ಸುಪ್ರೀತನಾಗ್ತಾನೆ. ಅಂತಂದ್ರೆ ಈ ಜಗತ್ತಿನಲ್ಲಿರುವಂಥ ನಾವೆಲ್ಲರೂ ಕೂಡ ಸರಿಯಾಗಿ ಕರ್ಮವನ್ನ, ಕಾರ್ಯವನ್ನ, ಕೆಲಸವನ್ನ ಮಾಡಬೇಕು. ಇಲ್ಲಿ ನಾವು ಸರಿಯಾಗಿ ಕೆಲಸವನ್ನ ಮಾಡಿದ್ರೆ ಮಾತ್ರ ಭಗವಂತ ಸಂತುಷ್ಟನಾಗ್ತಾನೆ. ಅಂದ್ರೆ ನಮ್ಮ ದೇಹದೊಳಗೆ ಇರುವಂಥ ಎಲ್ಲ ಅಂಗಗಳು ಸರಿಯಾಗಿ ಕಾರ್ಯನಿರ್ವಹಿಸಿದಾಗ ನಮ್ಮ ದೇಹ ಹೇಗೆ ಸಂತುಷ್ಟವಾಗಿರುತ್ತೋ ಹಾಗೆ ಪ್ರಪಂಚದಲ್ಲಿರುವಂಥ ಎಲ್ಲರೂ ಸರಿಯಾದ ಕಾರ್ಯಗಳನ್ನು ನಿರ್ವಹಿಸ್ತಾ ಹೋದ್ರೆ ಭಗವಂತ ಸಂತುಷ್ಟನಾಗಿರ್ತಾನೆ. ಆ ನಮ್ಮ ಕೆಲಸವೇ, ನಮ್ಮ ಕಾರ್ಯವೇ ಯಜ್ಞ ದೃಷ್ಟಿಯಿಂದ ಬ್ರಹ್ಮ ಸಮಾಧಿಗಾಗಿ ಕೆಲಸ ಮಾಡಬೇಕು. ಅದೇ ಒಬ್ಬ ಮನುಷ್ಯನ ಮಹೋನ್ನತ ಭಾವನೆ, ಅದೇ ಯಜ್ಞ ಭಾವನೆ ಅಂತ ಹೇಳಿ ಕೃಷ್ಣ ತಿಳಿಸ್ತಾ ಇರುವಂಥದ್ದು.
ಇದಕ್ಕೆ ಮುದ್ದುರಾಮ ಏನು ಹೇಳ್ತಾನೆ ಗಮನಿಸೋಣ ಬನ್ನಿ. ಕುಳಿತು ಸೊನ್ನೆಯ ಮುಂದೆ ಅತ್ತರದು ಪೂಜ್ಯವೇ, ಕುಳಿತು ಸೊನ್ನೆಯ ಮುಂದೆ ಅತ್ತರದು ಪೂಜ್ಯವೇ, ತಂದು ಒಂದರ ಮುಂದೆ ಇಟ್ಟರದು ಮೌಲ್ಯ, ಶೂನ್ಯದಲ್ಲಿ ತನ್ನತನ ಅರಿತಾಗ ಧೀಶಕ್ತಿ, ಶೂನ್ಯದಲ್ಲಿ ತನ್ನತನ ಅರಿತಾಗ ಧೀಶಕ್ತಿ, ಬರಿ ಸಂಖ್ಯೆ ಬದುಕಲ್ಲ ಮುದ್ದುರಾಮ, ಬರಿ ಸಂಖ್ಯೆ ಬದುಕಲ್ಲ ಮುದ್ದುರಾಮ. ನಾವು ಸುಮ್ಮನೆ ಸೊನ್ನೆ ಮುಂದೆ ಕುಳಿತುಕೊಂಡು ಅತ್ತರೆ ಅದಕ್ಕೇನಾದರೂ ಒಂದು ಅರ್ಥ ಬರುತ್ತೆಯೇ? ಬದಲಿಗೆ ಆ ಸೊನ್ನೆಯ ಎಡಭಾಗದಲ್ಲಿ ಒಂದು ಸಂಖ್ಯೆಯನ್ನು ಇಟ್ಟಾಗ ಹೇಗೆ ಮೌಲ್ಯ ಬರುತ್ತೋ ಹಾಗೆ ನಮ್ಮ ಬದುಕಿನಲ್ಲಿ ಶೂನ್ಯದ ವಸ್ತುಗಳು ಕಾಡಿದಾಗ ಧೀಶಕ್ತಿಯಿಂ ಬದುಕು ಎಂಬ ಮಾತಿನಂತೆ ಧೀಶಕ್ತಿಯನ್ನ ಆತ್ಮವಿಶ್ವಾಸವನ್ನ ಬದುಕಿ ಸಾಗಿದಾಗ ಕೇವಲ ಸಂಖ್ಯೆ ಅನ್ನೋದು ಬದುಕಲ್ಲ, ಶೂನ್ಯತ್ವ ಕೂಡ ಬದುಕಿನ ಒಂದು ಸಿದ್ಧಿ ಎಂಬುವ ಅರಿವು ನಮಗಾಗತ್ತೆ. ಅತ್ತ ಕಡೆ ನಮ್ಮ ಚಿತ್ತ ಸದಾ ಹರಿತಿರಲಿ ಅನ್ನುವಂಥದ್ದೇ ಕೃಷ್ಣನ ಮಾತು ಮತ್ತು ಮುದ್ದುರಾಮನ ಮಾತು. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.